ಎಲ್ಲರಿಗೂ ನಮಸ್ಕಾರ. ಬನ್ನಿ ಕಟಕ ರಾಶಿ ಹಾಗೂ ಕಟಕ ಲಗ್ನದವರ ವರ್ಷ ಭವಿಷ್ಯ ತಿಳಿಯೋಣ. ಗುರುಗ್ರಹ ಇಲ್ಲಿವರೆಗೂ ಕಟಕ ರಾಶಿಯಿಂದ ಲಾಭಭಾವದಲ್ಲೇ ಇರುತ್ತೆ. ಅಂದರೆ ಇನ್ನು ಮೇ ತಿಂಗಳ ನಂತರ ಗುರು ವ್ಯಯಕ್ಕೆ ಬಂದಾಗ, ಅಂದರೆ ಮಿಥುನ ರಾಶಿಗೆ ಬಂದಾಗ ನಿಮಗೆ ಗುರುವಿನ ಅನುಗ್ರಹ ಸ್ವಲ್ಪ ಕಡಿಮೆ ಆಗತ್ತೆ. ಹಾಗೆ ಕಟಕ ರಾಶಿ ಜನರು ಹಣ ಖರ್ಚು ಮಾಡೋದನ್ನು ಜಾಸ್ತಿ ಮಾಡ್ತಾರೆ. ನಿಮ್ಮ ಜನ್ಮ ಜಾತಕದ ಅನುಗುಣವಾಗಿ ಒಳ್ಳೆಯದಕ್ಕೆ ಖರ್ಚು ಮಾಡ್ತೀರೋ ಕೆಟ್ಟದ್ದಕ್ಕೆ ಖರ್ಚು ಮಾಡ್ತೀರೋ ಅದು ನಿಮಗೆ ಬಿಟ್ಟದ್ದು. ಆದರೆ ವ್ಯಯದಲ್ಲಿ ಇರೋ ಗುರುಗ್ರಹದ ದೃಷ್ಟಿ ನಿಮ್ಮ ಸುಖಭಾವದ ಮೇಲೆ ಬೀಳ್ತಿರೋದ್ರಿಂದ ನಿಮ್ಮ ಸುಖ, ಶಾಂತಿ, ನೆಮ್ಮದಿಗೆ ಯಾವ ಕೊರತೆನೂ ಆಗಲ್ಲ. ಹಾಗೆ ಗುರುವಿನ ದೃಷ್ಟಿ ಷಷ್ಟಮ ಭಾವದ ಮೇಲೆ ಬೀಳ್ತಿರೋದ್ರಿಂದ ನಿಮ್ಮ ಬಹುದಿನದ ಕಾಯಿಲೆಗಳು ವಾಸಿಯಾಗತ್ತೆ, ರೋಗ ನಿರೋಧಕ ಶಕ್ತಿ ಹೆಚ್ಚಾಗತ್ತೆ, ಹಾಗೆ ಶತ್ರುವಿನ ಭಯ ಕೂಡ ಕಟಕ ರಾಶಿಯವರಿಗೆ ದೂರ ಆಗತ್ತೆ. ಶನಿಗ್ರಹದ ವಿಚಾರ ನೋಡೋದಾದರೆ ಕಟಕ ರಾಶಿ ಜನರು ಅಷ್ಟಮ ಶನಿಯಿಂದ ಈ ವರ್ಷ ಮುಕ್ತಿನ ಪಡಿತಿದ್ದೀರಾ. ಶನಿಗ್ರಹ ಈ ವರ್ಷದ ಆರಂಭದ ದಿನ ಅಂದರೆ ಯುಗಾದಿಯಿಂದಾನೇ ಕಟಕ ರಾಶಿಯ ಭಾಗ್ಯ ಭಾವಕ್ಕೆ ಬಂದು ಈ ರಾಶಿಯ ಜನರಿಗೆ ಅನುಗ್ರಹ ನೀಡೋಕೆ ಶುರು ಮಾಡ್ತಾರೆ. ಉತ್ತಮವಾದ ಫಲ ಸಿಗತ್ತೆ. ಆದರೆ ಭಾಗ್ಯದ ಶನಿ ಕಟಕ ರಾಶಿಯವರ ತಂದೆಯ ಆರೋಗ್ಯದಲ್ಲಿ ತೊಂದರೆ ಕೊಡಬಹುದು, ಜಾಗರೂಕತೆಯಿಂದ ಅವರನ್ನು ನೋಡ್ಕೊಳ್ಳಿ. ಇನ್ನು ರಾಹುಗ್ರಹ ಕಟಕ ರಾಶಿಯಿಂದ ಅಷ್ಟಮಕ್ಕೆ ಬಂದಿರೋದ್ರಿಂದ, ಅಂದರೆ ಕುಂಭರಾಶಿಗೆ ಮೇಯಲ್ಲಿ ಬರೋದ್ರಿಂದ ಸ್ವಲ್ಪ ಮಟ್ಟಿಗೆ ಪಾಪ ಬುದ್ಧಿಯನ್ನು ತೋರಿಸ್ತೀರಾ. ನಿಮ್ಮ ಬುದ್ಧಿ ನಿಮ್ಮ ಕೈಯಲ್ಲೇ ಇರಲಿ, ಅದನ್ನು ಸಕಾರಾತ್ಮಕವಾಗಿ ಅಂದರೆ ಪಾಸಿಟಿವ್ ಆಗಿ ಯೂಸ್ ಮಾಡ್ಕೊಳ್ಳಿ. ಕೇತುಗ್ರಹ ಸಿಂಹ ರಾಶಿಗೆ ಮೇಯಲ್ಲಿ ಬರೋದ್ರಿಂದ, ಅಂದರೆ ಕಟಕ ರಾಶಿಗೆ ಧನಭಾವಕ್ಕೆ ಬರೋದ್ರಿಂದ ಧನಲಾಭನೂ ಆಗುತ್ತೆ, ಹಾಗೆ ಧನ ವ್ಯಯನೂ ಆಗುತ್ತೆ. ದೈವಿಕ ವಿಚಾರಗಳಿಗೆ, ಆಧ್ಯಾತ್ಮಿಕ ವಿಚಾರಗಳಿಗೆ ಖರ್ಚು ಮಾಡ್ತೀರಾ. ಆರೋಗ್ಯದ ಬಗ್ಗೆ ನೋಡೋದಾದರೆ ಕಟಕ ರಾಶಿ ಜನರಲ್ಲಿ ಈ ವರ್ಷ ಆಲಸ್ಯ ಮನೆ ಮಾಡುತ್ತೆ, ಸಿಕ್ಕಾಪಟ್ಟೆ ಲೇಸಿಗಳಾಗ್ತೀರಾ, ಅಲ್ಪಭೋಜನದ ಯೋಗಾನೂ ಇದೆ. ಇದರಿಂದ ಆಗೋ ಆರೋಗ್ಯ ಸಮಸ್ಯೆ ಬಗ್ಗೆ ಅಂದರೆ ಆಸಿಡಿಟಿ, ಗ್ಯಾಸ್ಟ್ರಿಕ್ ಹೆಚ್ಚಾಗಬಹುದು, ಇದರ ಬಗ್ಗೆ ಕಾಳಜಿ ವಹಿಸಿ. ವೃತ್ತಿ ಜೀವನದ ಬಗ್ಗೆ ಕಟಕ ರಾಶಿಯವರಿಗೆ ನಿಮ್ಮ ಜನ್ಮ ಜಾತಕದ ಅನುಗುಣವಾಗಿ ನಿಮ್ಮ ಉದ್ಯೋಗದಲ್ಲಿ ಪ್ರಮೋಷನ್ ಸಿಗೋದು ಅಥವಾ ಬೇರೆ ಕಡೆ ಟ್ರಾನ್ಸ್ಫರ್ ಆಗೋ ಚಾನ್ಸಸ್ಸು ಇದ್ದಾವೆ. ಆದರೆ ಅದರಿಂದ ನಿಮಗೆ ಕಿರಿಕಿರಿ ಆಗೋ ಸಾಧ್ಯತೆಯೂ ಇದೆ. ನಿಮ್ಮ ಕೆಲಸದ ಅವಧಿ ಜಾಸ್ತಿ ಆಗಬಹುದು. ವ್ಯಾಪಾರಸ್ಥರಿಗೆ ಹಣಕಾಸಿನ ಅನುಕೂಲತೆ ಆಗುತ್ತೆ. ಹಾಗಾಗಿ ನಿಮ್ಮ ವೃತ್ತಿಯಲ್ಲಿ ಯಾವುದೇ ತೊಂದರೆ ಇಲ್ಲ. ಕಟಕ ರಾಶಿಯ ರೈತಾಪಿ ವರ್ಗದ ಜನರಿಗೂ ಬೆಳೆಯೋ ಬೆಳೆಯಲ್ಲಿ ಲಾಭ ಇದೆ ಈ ವರ್ಷ, ಯೋಚನೆ ಮಾಡುವಂಥ ಸಂದರ್ಭ ಇಲ್ಲ. ಕಟಕ ರಾಶಿಯ ಸಂಬಂಧಗಳ ಬಗ್ಗೆ ವೈವಾಹಿಕ ಜೀವನ ಸುಖಕರವಾಗಿರುತ್ತೆ. ನಿಮ್ಮ ಸಂಬಂಧಿಕರ ಕಾರಣ, ದಾಯಾದಿಗಳ ಕಾರಣದಿಂದ ಕೋರ್ಟು ಕಚೇರಿಗೆ ಅಲೆದಾಡೋ ಸಂಭವ ಇದೆ. ಆದರೆ ಅದರಿಂದ ಮುಕ್ತಿನೂ ಸಿಗತ್ತೆ.
ಕಟಕ ರಾಶಿಯವರಿಗೆ ಪ್ರಮುಖ ಸಲಹೆಗಳು. ಮಿತ್ರರೊಂದಿಗೆ ಹಣಕಾಸಿನ ವ್ಯವಹಾರ ಈ ವರ್ಷ ಮಾಡೋದಕ್ಕೆ ಹೋಗಬೇಡಿ, ಆದಷ್ಟು ಹುಷಾರಾಗಿರಿ. ಗುರುಗ್ರಹ ವ್ಯಯಭಾವದಲ್ಲಿದ್ದಾಗ ಅವಶ್ಯಕತೆಗೂ ಮೀರಿ ಖರ್ಚು ಮಾಡ್ತೀರಾ, ಅದನ್ನು ಸಾಧ್ಯವಾದಷ್ಟು ತಡೀರಿ, ಎಚ್ಚರ ವಹಿಸಿ. ವಯಸ್ಸಾದವರಿಗೆ, ನಿಮ್ಮ ಮನೆಯಲ್ಲಿರೋ ಹಿರಿಯರಿಗೆ ನಿಮ್ಮ ಕೈಲಾದ ಸಹಾಯ ಅನ್ನೋದಕ್ಕಿಂತನೂ ಸೇವೆನ ಮಾಡಿ. ಕಟಕ ರಾಶಿಯವರಿಗೆ ಪರಿಹಾರ: ಸುಬ್ರಹ್ಮಣ್ಯ ಸ್ವಾಮಿ ಕ್ಷೇತ್ರ ದರ್ಶನ ಮಾಡಿ, ಅಲ್ಲೇ ಹೋಗಿ ರಾಹುಕೇತು ಶಾಂತಿ ಮಾಡಿಸೋದು ಉತ್ತಮ. ಕೃಷ್ಣನ ಆರಾಧನೆಯನ್ನು ಮಾಡಿ, ಪ್ರತಿದಿನ ತಪ್ಪದೆ ಕೃಷ್ಣನ ಜಪ ಮಾಡಿ. ಶಿವನ ದೇವಸ್ಥಾನಕ್ಕೆ, ಅದರಲ್ಲೂ ಬಹುಮುಖ್ಯವಾಗಿ ಚಂದ್ರಶೇಖರನ ದೇವಸ್ಥಾನಕ್ಕೆ ಅಕ್ಕಿಯನ್ನು ದಾನ ಮಾಡಿ. ಈ ಎಲ್ಲ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಈ ವಿಡಿಯೋನ ಲೈಕ್ ಮಾಡಿ, ಆಪ್ತರೊಂದಿಗೆ ಶೇರ್ ಮಾಡಿ ಹಾಗೂ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದ. ಎಲ್ಲರಿಗೂ ಒಳ್ಳೆಯದಾಗಲಿ.